ಶಿವ ಪಾರ್ವತಿ ನಂದಿ ಮೇಲೆ ಕುಳ
ಹೌದು.
ಏ ಸುದ್ದಿ ಕೇಳಿ ಬಂದಾರಲ್ಲಿ ಬೆಳ್ಳಿ ಬಂಗಾರ ಹೂಡ್ಯಾರ ಬಂಡಿ ಮ್ಯಾಲಿ ವಸ್ತಿಕ ಹೋದ್ರ ಅಕ್ಕಿ ಊರಲ್ಲಿ. ಏ ನಾಲ್ಕು ಅಗಸಿಗಳ ಬಂದ ಮಾಡಿದಾರು. ಏ ಬಂದು ಬಸ್ತ ಹಾಕ್ಯಾರಕಿ ತಮ್ಮ ತಂಬು ಹೊಡೆದಾರ ನಡು ಊರಲ್ಲಿ. ತಮ್ಮ ತಂಬು ಹೊಡೆದಾರ ನಡು ಊರಲ್ಲಿ. ಊರಾನ ಜನ ಎಲ್ಲ ಉಲಕೂತ ಎದ್ದಾರು. ಏ ಮುಂಜಾನೆ ಎದ್ದ ಮೂಡಲದಲ್ಲಿ ಸಂಶಯಕ್ಕ ಹೋದ್ರ ಒಳೆ ಅವಸರಲಿ ಹೋದ ಮಂದಿ ನಿಂತಿತ್ತ ಅಗಸಿಯ ಬದಿಲಿ. ಏ ನಾಲ್ಕು ಅಗಸಿಗಳ ಬಂದ ಮಾಡಿದಾರು. ಏ ಬಂದು ಬಸ್ತ ಹಾಕ್ಯಾರಕಿ ಹಾದಿಲ್ಲ ಹಾದಿನಂದ್ರ ಯಾವ ಹಾದಿಲ್ಲ ಹಾದಿನಂದ್ರ ಯಾವ
ಗಿಯಾಗ ಗಾಗಿಯಾಗ
ದನ ಕರ ಮತ್ತ ಮಂದಿ ಮಕ್ಕಳ
ಏನಾಯ್ತ್ರವಾ?
ಏ ಬಂದ ಆತ್ರಿ ಆ ಊರಲ್ಲಿ ಹಿಡದ ಹಾಕಿದಂಗ ಸಂದಕದಲ್ಲಿ ಮುಸ್ಕಿಲ ಬಿತ್ತ ಮೂರು ಲೋಕದಲ್ಲಿ. ಏ ಹೌಹಾರಿ ಮಂದಿಗೆಲ್ಲ ದೆವ್ ಬಡದಂಗ ಆತಾಲಿ. ಏ ಬಂದ ಅದು ಅಗಸಿ ನಾಲ್ಕು ಹಾದಿಲ್ಲ ಹಾದಿನಂದ್ರ
ಕಡಿ ಯಾವಲಿ ಆಗ ಆಗ
ಏನ ತಮ್ಮ, ಮೊದಲ ಒಂದು ಊರಿಗೆ ನಾಲ್ಕು ಅಗಸಿ ಬಾಗಿಲು ಇರ್ತಿದ್ವು ಅತ್ತ.
ಹೇಳ್ರಿ. ಹೌದು, ಮೊದಲು ಇರ್ತಿದ್ವಲ್ರಿ. ಹೌದಲ್ಲ?
ಹೆಂಗ?
ಹೌದು
ಒಂದು ಊರಿಗೆ ನಾಲ್ಕು ಅಗಸಿ ಬಾಗಿಲು.
ಹೌದು ಹೌದು.
ಕರೆಕ್ಟ್ ಎಂಟು ಗಂಟೆ ಆಗಲಿ ಏಳು ಗಂಟೆ ಆತಂದ್ರ ಅನಕು ಏಳು ಗಂಟೆ ಅಂದ್ರೆ ಊರಾಗ ಬರಬೇಕು, ಹೊರಗೆ ದುಡಿಲಕ್ಕೆ ಹೋದವ್ರು ದನ ಕರ ಮಂದಿ ಮಕ್ಕಳು ಕರೆಕ್ಟ್ ಏಳು ಆತಂದ್ರೆ ಊರು ಬಂದು ಹೋಗ್ಬೇಕು.
ಆತಂದ್ರೆ ಹೌದು, ಎಲ್ಲ ದನ ಕರ ಮಂದಿ ಮಕ್ಕಳೆಲ್ಲ ಊರಾಗ ಹೋಗಬೇಕು.
ಏಳರ ಮುಂದೆ ಆದರ ಅಗಸಿ ಬಾಗಿಲು ಬಂದ್ ಬಂದಿರ್ತಿದ್ದು.
ಬಂದಾಗ್ತಿತ್ತು. ಹೇ
ಇವ್ರ ಶಿವ ಪಾರ್ವತಿ ರಾತ್ರಿ ಬಾರ ಆಗಿತ್ತು, ಬಂದಾಕಿ ಊರಾಗ ಇಳಿದ್ರು.
ಹೇಳಿದ್ರು ಹೆಂಗ್ರಿ?
ಹೆಂಗ ಇಳಿದ್ರು? ಶಿವ ಪಾರ್ವತಿ ಬರಬೇಕಾದ್ರ ಒಂದು ನಂದಿನ ಕರ್ಕೊಂಡ ಅಲ್ಲಿಗೆ ಇಲ್ಲಿಗೆ ಬಂಡಿ ಹುಡ್ಕೊಂಡ ಮುತ್ತ ರತ್ನ ಬೆಳ್ಳಿ ಬಂಗಾರ ಮಾಣಿಕ್ಯ ವಜ್ರ ಎಲ್ಲ ಬಂಡಿ ಒಳಗೆ ಕ್ವಿಂಟಲ್ ಗಂಟ್ಲೆ ತುಂಬಿಕೊಂಡು ಆಕಿ ಊರಿಗೆ ಬಂದ್ರು.
ಹೌದು ಹೌದು, ಮಾಣಿಕ ಹೌದು ಎಲ್ಲ ತಂದ್ರು. ಹೌದು, ಬಂದ್ ಹೇಳಿದ್ರು.
ಬಾರ ಆಗಿತ್ತು, ಬಂದು ಇಳಿದ್ರು.
ಹೌದು, ಏನಾತವ?
ಒಂದ್ ಅಗದ ತಮ್ಮ, ಈ ಮೊದಲ ಏನು ಊರಾನ ಹಿರಿಯರ ಕೀಲಿ ಹಾಕಿದ್ರಲ್ಲ, ಅವು ಕೆಬ್ಬಣದ ಕೀಲಿದ್ದು.
ಹೌದು ಹೌದು, ಕೆಬ್ಬಣದಿದ್ದೀರಿ ಒಗದು.
ಆತನ ತೆಗೆದು ಒಗದ್ರು ಅವ್ರು. ಕೆಬ್ಬಣ ಕೀಲಿ ಇಡ್ಲಿಲ್ಲ, ಕೆಬ್ಬಣ ಕೀಲಿ ತೆಗೆದ್ರು ಬೆಂಕಿ ಕೀಲಿ ಹಾಕಿರ್ಬಿಟ್ಟವ್ರು.
ಹೌದು, ಮತ್ತೆ ಯಾವಾದ್ರಿ?
ಉಕ್ಕಿನ ಕದ ಕೆಟ್ಟ ಬೆಂಕಿ ಕೆಂಡದ ಕೀಲಿ, ಬರೇ ಜಳ ಹಾದ್ರ ಸುಟ್ಕೊಂಡು ಸಾಯ್ಬೇಕು ಕಂತ ಕೀಲಿ ಹಾಕಿಬಿಟ್ರು.
ಹೌದು ಹೌದು ಹೌದು, ಸುಡು ಸುಡಬೇಕು. ಹೌದು, ಬೆಂಕಿ ಕೀಲಿ ಹಾಕಿಬಿಟ್ರು.
ಬೆಂಕಿ ಕೀಲಿ ಯಾವಾಗ ಹಾಕಿರ್ಲ, ಮತ್ತ ಮುಂಜಾನೆ ಎದ್ದ ಮಂದಿಗೆ ಇವ್ರು ರಾತ್ರಿ ಬಾರಾಕ್ ಬಂದಾರ, ಮಂದಿಗೇನು ಗೊತ್ತ?
ಹಾಕಿದ್ರು ಅವ್ರಿಗೇನು ಗೊತ್ತ್ರಿ?
ಮುಂಜಾನೆ ಎದ್ದ ಮಂದಿ ಸಾಲಗಾರ ಕೇಳ್ತಾನ ಕರಿ, ಇವ ಕೇಳಬೇಕಲ್ಲ.
ಹಾ ಹಾ ಹಾ, ಬರ್ಬೇಕಾಯ್ತಲ್ರಿ ಅಗಸಿ ಕಡಿ.
ಹಾ, ಬರಬೇಕಲ್ಲ, ಅಗಸಿ ದಾಟಿ ಹೊರಗೆ ಬರಬೇಕು.
ಹಾ, ಬರಬೇಕಲ್ರಿ.
ಊರ್ ಮಂದಿ ಎಲ್ಲ ಕೈಯಾಗ ಚರಿಗೆ ಹಿಡ್ಕೊಂಡು ಸಾವಕಾಸ ಸಣ್ಣ ಹಂಗೆ ಹಾಸಿ ಆಮೇಲೆ ರೊಕ್ಕ ಕೊಡಕಿರಿ, ರಮಜ್ ಹೋಗ್ತದ್ರಿಪ್ಪ.
ಬಂದ್ ನಿತ್ತು. ಹಾ ಹೌದು, ಪೆನ್ ತೋರೋ ಆಯ್ತು.
ಅದಕ್ಕೆ
ಹಾ, ಒಬ್ರು ಒಬ್ರು ಬರ್ಲಾಕತ್ರು.
ಏನಾತು, ಊರಾನ ಮಂದಿ ಎಲ್ಲ ಕೈಯಾಗ ಚರಿಗೆ ಹಿಡ್ಕೊಂಡು ಸಂಶಯಕ್ಕೆ ಮತ್ತೆ ಹೊರಗೆ ಹೋಗ್ಬೇಕಲ್ಲ ಬೈಲು ಕಡೆಗೆ.
ಏನಾತ್ರಿ? ಹೌದು, ಆ ಬೈಲ್ ಕಡೆಗೆ ಹೋಗ್ಬೇಕತ್ತು.
ಬಂದರ ಅಗಸಿ ಬಾಗಲ ತ್ಯಾಕ ಬಂದ ನೋಡ್ತಾರ ಬೆಂಕಿ ಕೀಲಿದಾವ, ಜಳ ಹಾಯ್ಲಕತ್ತೈತಿ.
ಬಂದ್ ಹಾ
ಬರೇ ದೂರ ನಿತ್ರ ಜಳ ಹಾಯ್ಲೈತಿ, ಮುಂದೆ ಹೋದ್ರ ಸುಟ್ಕೊಂಡು ಸಾಯಿ ಪಾಳೆ ಐತಿ.
ಹೌದು, ಜಲ ಬರ್ಲಾಕತ್ತದ. ಹೌದು, ಯಾರು ಹೋಗಲ್ರು.
ಊರಾನ ಮಂದಿ ಮಕ್ಕಳ ಎಲ್ಲ ಬಂದ್ರ ಶಿವ ಪಾರ್ವತಿ ರೂಪ ಬದಲಿ ಮಾಡಿ ನಿಂತಿದ್ರು.
ಹೌದು, ಏನಾಗ್ತದ ಮುಂದ?
ದನ ಕರ ಮಂದಿ ಮಕ್ಕಳು ಎಷ್ಟೋ ತಕ ಒಳಗೆ ನಿಂದಿರ್ತಾರ.
ಹೌದು, ಎಷ್ಟು ಕೊಡ್ಬೇಕ್ರಿ?
ಕುಂಡ್ರದ್ರೆ ಎಷ್ಟೊತ್ತು ಒಳಗೆ ಚರಿಗೆ ತೊಗೊಂಡೇನ ಒಳಗ ಕುಂಡ್ರಲಕ್ ಬರ್ತೈತೇನ?
ಹೌದು, ಆಗುದಿಲ್ಲ ಹಂಗೆ ಹಂಗ್ರಿ.
ಒತ್ತಲ ಕೈತೆ ಒಳಗ ಬಿರಿ ಬತ್ತು ಮಂದಿಗೆ.
ಹಾ ಹಾ ಹೌದು, ಏನಂತಾರೆ?
ಅವಾಗಂದ್ರು ಯಾವ ಬಡಿಗೆ ಬಾಗಿಲಾಸಿ ಮೋಸ ಮಾಡಿದ ತಿಳಿಲಿಲ್ಲೋ ಯಪ್ಪ ನಮಗ.
ಹೌದು,
ಹೊತ್ತು ಮುಣಗಾಗರೇ ಬೆ ಕೆಬ್ಬಣದ ಕೀಲಿದ್ದು ನಾವು ಎದ್ದು ನೋಡ್ಲಾಕತ್ತಿದೀವಿ, ನಾಲ್ಕು ಗಂಟೆಗೆ ಬೆಂಕಿ ಕೀಲಿ ಬಂದಾವ.
ಇದ್ದು ಬಂದಾವ.
ತೆಗಿಲಕ್ ಹೋಗ್ತೀಯ, ಸುಟ್ಕೊಂಡು ಹೋಗ್ತೀವ.
ಹೌದು,
ಎಂಥ ಕೀಲಿ ಹೆಂಗ ಮಾಗುದು ನಮ್ಮ ಜಲಮ, ಹೊರಗೆ ಹೆಂಗ ಹೋಗುದು, ನಮ್ಮ ಕಾನ ಪೀನ ನಮ್ಮ ದನಗಳು ಮರಿಗಳು ಕರುಗಳು ಹೆಂಗ ನಮ್ಮ ಜೀವನ ಆಗೋದತ್ತ ಊರು ಮಂದಿ ಎಲ್ಲ ಗಾಬರಿ ಆಗಿರ್ತಾರೆ.
ಹೆಂಗ್ ಹೋಗೋದು, ಹೆಂಗ್ ಮಾಡುದು? ಯಾವುದು ಗಾಬರಿಗೆ ಬಿತ್ರಿ?
ಯಾವ ಬಡಿಗೆ ಬಾಗಿಲಾಸಿ ಮೋಸ ಮಾಡಿದ ತಿಳಿಲಿಲ್ಲ, ಬೆಳಗಾಗುದ್ರೊಳಗ ಆತ ಉಕ್ಕಿನ ಕದ ಉರಿಲಲ್ಲ.
ಕೇಳಲಿಲ್ಲ. ಹೌದು, ಊರಿಲ್ಲ. ಹೌದು ಹೌದು.
ಶಿವ ಪಾರ್ವತಿ ಸುಮ್ಮ ಕುಂಡ್ರಿಲ್ಲ.
ಏನ್ ಮಾಡ್ತಾರಿ?
ಶಿವ ಪಾರ್ವತಿ ಅವರು ಡಂಗುರ ಹೊಡ್ಸ್ಯಾರ ಓರ್ಯಾಲ.
ಓರ್ಯಾಲ ಓರ್ಯಾಲ ಓರ್ಯಾಲ
ಗರ್ತ್ಯಾರ ಇದ್ರ ಬಾಗಲ ತೆರೆದ ಬಂಗಾರ ವೈರ್ಯ ಏದನ್ಯಾ.
ಇದನ್ಯಾಲ ಹಾಗೆ ಆಗ ಹಾಗೆ ಆಗ
ಬಾಗ್ಲ ತೆರೆದವ್ರಿಗೆ ಬಂಗಾರ ಬಕ್ಷಿಸ್ ಕೊಡ್ತಾರಂತ ಸುದ್ದಿ ಆತ ಊರ.
ಓರ್ಯಾಲ ಓರ್ಯಾಲ ಆಯ್ತ ಓರ್ಯಾಲ
ಹೌಸಾದ್ರ ಗೌಡ ಕುಲಕರ್ಣಿಯ ನಾಮದಾರ್ಯ.
ದಾರ್ಯಾಲ ಹಾಗೆ ಆಗ ಹಾಗೆ ಆಗ.
ತಮ್ಮ ಏನಾತ ತಗದು ಶಿವ ಪಾರ್ವತಿ ಡಂಗರ ಹೊಡಿಸಿರೋರು.
ಹೇಳ್ರಿ. ಏನಾಯ್ತ್ರಿ ಮುಂದೆ? ಹೌದು ಹೌದ್ರಲ್ಲ,
ಬಾಗಿಲ ತೆರಿತೈತಿ ಇಲ್ಲ ನಂಗಿಲ್ಲ.
ಹೌದು.
ಯಾವಕ್ಕಿ ಗರ್ ತೆದಿರ್ಲಿ ಆಕಿ ಬಾಗಿಲ ತೆರೆದು ಈ ಬಂಗಾರ ಎಲ್ಲ ನಿಮ್ಮದು.
ಒಯ್ಯದು ಒಯ್ಯದು ಖರಿ ಅದ.
ಬಾಗಿಲ ತೆರೆದು ಬಂಗಾರನೇ ಒಯ್ದು ಆಯ್ತು ಚಿಂತಿ.
ಆ ಬಂಗಾರ ಹೌದು ಬರಬರ ಅದ್ರಿ. ಹಾ ಡಂಗರ್ ಹೊಡ್ಸಿ ಬಿಟ್ಟ.
ತಮ್ಮ ಏನು ಹೇಳ್ತಾರ?
ಹಾ ಏನಂತ?
ಊರ ಒತ್ತಾಟಿಗಿಂದ ಉದ್ಯೋಗ ಬಿಟ್ಟ ನೇತಾರ.
ಬಂಗಾರ
ಏ ಧೈರ್ಯ ಹೇಳ್ತಾರೋ ತಮ್ಮ ಹೆಂಡರಿಗೆ.
ಆ
ಅಗಸಿ ಬಾಗಲ ಸುಡುದಿಲ್ಲ ಖರೆ ಇದ್ದವರಿಗೆ,
ಆ
ಖರೆ ಇದ್ದವ್ರಿಗೆ ಸುಡುದಿಲ್ಲ ಅಂತ ಅಂದ್ರ ಅವರಿಗೆ. ಏ ನಾಗರತಿ ನೀ ಗರತಿ ಊರೆಲ್ಲ ಎದ್ದಾರೋ. ಏ ಆನೆ ಕೊಡ್ತಾರೋ ತಮ್ಮ ಗಂಡರಿ, ನಿಮ್ಮ ಹೊರತ ಮುಟ್ಟಿಲ್ರಿ ನಾವು ಯಾರ್ಯಾರಿ,
ಗಂಡರಿಗೆ ನಾವು ಯಾರ್ಯಾರಿಗೆ ಆಗ ಆಗ
ನಿಮ್ಮ ಹೊರತ ಮುಟ್ಟಿಲ್ರಿ ನಾವು ಯಾರ್ಯಾರಿಗೆ.
ನಾವು ಯಾರ್ಯಾರಿಗೆ ಆಗ ಆಗ
ಗೌಡ್ರ ಹೆಂಡತಿ ಅಂತೇಳಂತ ದೌಡ ಮುಂದ ನಾಡಿ.
ಹೌದು.
ಏ ಸೂಚ ಕೂಡ ಮೊದಲ ಪತ್ತಾರಿಗೆ ಗೀ
ಅರೆಗೆ ಆ
ನನ್ನ ಹೊರತ ಯಾವ್ದ ತೆರಿತೈತಿ ಬಾರಿಗೆ.
ಅರೆಗೆ
ಏ
ಆ
ಇದನ್ನ ಕೇಳಿ ಕುಲಕರ್ಣಿ ಹೋದೋ ಹಿಂದ ತೀರಗಿ.
ಎಂದ ತಿರುಗಿ ಆ
ಏ ಅಡಿಗೆ ಮನಿ ಪಡ್ಸಲ್ ಬಿಟ್ಟ ಹೊರಗೆ ಅಂದು ಬಂದಿಲ್ಲ.
ಇಲ್ಲ. ಹೌದುವಾ?
ಏ ಹೆಚ್ಚಿನ ಗರ್ತಿ ನನ್ನ ಹೆಂಡತಿ ಅಲ್ಲಾರಿ, ಬಂಗಾರ ಬಂದಿತ್ತಂಬು ಬರೋಸ ಬಹಳ ಕುಲಕರ್ಣಿ,
ಎಲ್ಲರಿಗೆ ಬಲ ಕುಲಕರ್ಣಿಗೆ ಆಗ ಆಗ
ಬಂಗಾರ ಬಂದಿತ್ತಂಬು ಬರೋಸ ಬಹಳ ಕುಲಕರ್ಣಿಗೆ.
ಕುಲಕರ್ಣಿಗೆ ಆಗ ಆಗ
ಈ ನಮ್ದಾರ ಹೆಣ್ತಿಗಂತನ ಯಾರ ಮುಂದ್ರೆ ಹೇಳಿಗೆ ಬಕ್ಷೀಸ ಕೊಡ್ತಾರ ಮುಂದ ಹೋದವ್ರಿಗೆ.
ವಾದವರ್ಗಿ ಆ
ಕೂಸಿನ ಒಗದ ಹೋಗ ಬೆಂಕಿ ಹಚ್ಚಲೆ ಅದರ ಮಾರಿಗೆ.
ಆ
ಜೀವ ಹೋದ್ರೂ ಚಿಂತೆ ಇಲ್ಲ ಬಿಟ್ಟ ಬಂದಿ ತಿರಗಿ. ಏ ನಾಗರ್ತಿ ನೀಗರ್ತಿ ಊರೆಲ್ಲ ಎದ್ದಾರು. ಏ ಆನೆ ಕೊಡ್ತಾರೋ ತಮ್ಮ ಗಂಡರಿ, ನಿಮ್ಮ ಹೊರತ ಮುಟ್ಟಿಲ್ರಿ ನಾವ.
ಗಂಡರಿಗೆ ನಾವು ಯಾರ್ಯಾರಿಗೆ ಆಗ ಗಾಗಿಯಾಗ
ತರಲಾಕ ಹೊಂಟಾರ ಮಾಡಿ ಇವರು ಅವಸಾರ.
ಅವಸಾರ ಮಾಡಿ ಅವಸಾರ
ನಮಕ್ಕಿಂತ ಊರಾಗ ಯಾರ ಇಲ್ಲ ಅಂತಾರ ಗಾರತ್ಯ.
ಯಾರಾಗಿಯಾಗ ಗಾಗಿಯಾಗ
ಪತ್ತಾರ ಪಾರುವಕಿ ಮೀರಿ ಮಾಡಕ್ಕೆ
ಸಂಸಾರ ಸಂಸಾರ ಮೇರೆ ಸಂಸಾರ
ಆ ತ್ವರದ ಅಗಸ್ಯಾಗ ಕೈ ಹಾಕಿ ಸುಟ್ಟುಕೊಂಡ ಸತ್ತಾಳ ಸಿಕ್ಕೇತಂತ ಬಂಗ್.
ಬಂಗಾರ ಗಾಗಿಯಾಗ
ನೋಡಿದ್ದ ಹೆಂಗಸರ ನಿಂದ್ರಲಿಲ್ರಿ ಯಾರ್ಯ.
ಯಾರ್ಯಾರ ಯಾರ್ಯಾರ ನಿಂದ್ರಲಿಲ್ರಿ ಯಾರ್ಯಾರ
ನಮ್ಮನ ಓದ ಅಗಸ್ಯಾಗಾರ ಕೊಡ್ಬೇಕಂತ ಅದಕ್ಕ ಹೊಡಿಸ್ಯಾರ ಡಂಗ್.
ಡಂಗೋರ ಗಾಗಿಯಾಗ
ಏನ ತಮ್ಮ,
ಏನಾಯ್ತು ತಂಗಿ?
ಯಾವಾಗ ಶಿವ ಪಾರ್ವತಿ ಡಂಗ್ರ ಹೊಡಿಸಿರ ಊರಾಗ ಎದ್ದತ ಕಾಗಾಳಿ.
ಹೌದು ಹೌದ್ರಲ್ಲೇ,
ಏ ಬಾಗಲ ತೆರೆದವ್ರಿಗೆ ಬೆಳ್ಳಿ ಬಂಗಾರ ಸಿಗ್ತೈತಿ ಅತ್ರಿ. ಇಬ್ರು ಯಾವ ಬಂದ ಊರಾಗ ಅಡ್ಡ ಬಾಗಲ ತೆರೆದ್ರ ಬಂಗಾರ ಸಿಗತಿತ್ತಂದ್ರ ಇವ್ರಿವ್ರ ಗಾಂಡ್ರ ಒಟ್ಟ ಉದ್ಯೋಗ ಬಿಟ್ಟು ಕೂತ್ರಿ ಇವ್ರು ಎಲ್ಲಾರು.
ಹೌದು ಹೌದ್ರಲ್ಲೇ, ಹೌದು. ಹಾ, ಎಲ್ಲಾರು ಬಿಟ್ಟು ಕೂತ್ರಲೆ.
ಏನಂತ ಹೇಳಿ ನಮಗೂ ದುಡುದು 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 ರಗಡಾಗೈತಿ.
ಏನಂತ ತಂಗಿ? ಸಾಕಾಗೈತಿ.
ಈಗ ಊರಾಗ ಒಂದು ಹೆಂಗಾದ್ರೂ ಡಂಗ್ರ ಹೊಡಿಸಿ ಒಂದು ಆಫರ್ ಬಂದೈತಿ.
ಹೌದ್ರಿ.
ಏನತ್ತ, ಬಾಗಲ ತೆರೆದವ್ರಿಗೆ ಬಂಗಾರ ಬಕ್ಷಿಸತ್ ಆರ್ಡರ್ ಬಂದೈತಿ.
ಏನಂತ ತಂಗಿ? ಹಾ, ಹೌದು ಹೌದ್ರಲೇ.
ಒಟ್ಟ ನೀವು ಎಷ್ಟು ಮಂದಿ ಅದಿರಲ್ಲ ಊರಾಗ ಹೆಣ್ಮಕ್ಳು ಹೋಗೋದು, ಕೀಲಿ ತೆಗೆದು ಬಂಗಾರ ತರೋದು.
ಹಾ, ಬಂಗಾರ ಹೌದು ಹೌದು ಹೌದ್ರಿ.
ನಾವ್ರಿ ಎಷ್ಟು ದುಡಿನೋ ಅಂದ್ರಿ ಇವ್ರ ಮನ್ಯಾಗ. ಅವಾಗ ಏನಲ್ಲಕತ್ರಿ ಎಲ್ಲಾರು, ಮತ್ತು ಅವ್ರವ್ರ ಮೇಲೆ ಅವ್ರಿಗೆ ಭರೋಸಾನ ಇತ್ತಲ್ಲ.
ಏನಂತ್ರಿ ತಂಗಿ? ಹೌದು ಹೌದು, ಖರೆ ಐತ್ಲ,
ಕಣ್ಣು ಎತ್ತಿ ಮತ್ತೊಬ್ರು ನಾವು ನೋಡೇ ಇಲ್ಲ, ನಮಗೆ ಯಾಕೆ ಸುಡ್ತೈತಿ ಅದು ಬಂಗ್ ಬೇ ಏನ ಬೆಂಕಿ ಹೋಗಿ ತರುಣ್ ಅಂತೇಳಿ ಪತ್ತಾರ ಪಾರ ಒಬ್ಬಾಕಿದ್ದಳತ್ತ ಊರಾಗ.
ಖರೆ ಐತಿ. ಹೌದು ಹೌದು. ಹಾ ಇದ್ರಲ್ಲ.
ಕೈಯಾಗ ಸೀರಿ ನೀರು ಹಿಡ್ಕೊಂಡು ದಾನ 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 ನನಗೆ ಮೊದಲು ಯಾವ್ದ್ರ ಹೋಗಿ ತೆರೆದಿತ್ತ ಹೇಳಿ ಓಡಿ ಹೋಗಿ ಯಾವಾಗ ಕೀಲಿ ಹಿಡಿದಳತ್ ನೋಡ.
ಪಾರವಕ್ಕ ಹಿಡ್ದಾಗ
ಸುಟ್ಟ ಬೂದಿನ ಅಲ್ಯಾಕ ನಿಂದಿರ್ತದ, ಬೆಂಕಿ ಐತಿ ಅದ ಒಳಗ.
ಹೌದು ಹೌದ್ರಲೆ.
ಸುಟ್ಟ ಬೂದಿನ ಆದಳು.
ಹಾ.
ಆಕಿ ಏನು ಸುಟ್ಕೊಂಡ ಸತ್ತಳ, ಇವು ಹಿಂದೆ ನಿಂತಿತ್ಲ ಹಿಂಡಿನ ಹೆಣ್ಮಕ್ಳದ.
ಹೌದು.
ಏ ಇದ್ರಲೆ.
ಏ ಯವ್ವ, ಪತಾರ ಪಾರ ಅಂದ್ರ ಊರಾಗ ಗಣಸ್ರನ್ನ ಕಣ್ಣೆತ್ತಿ ನೋಡ್ಲಾರ್ದಕಿ ಅಂತಕಿ ಸತ್ತಾಳಂದ್ರ ನಾವ್ ಹೆಂಗ ತಡಿತೀವಿ ಯವ್ವ, ನಮಗ ಬ್ಯಾಡ್ರೆ ಬಂಗಾರ.
ಹೌದಲ್ಲ. ಹಾ ಅಂದ್ರಲೆ.
ಬಂಗಾರ ಬಂಡಿಗೆ ಹೋದ ಬೆಂಕಿ ಹಚ್ರಿ ಯವ್ವ.
ಹೌದು ಹೌದ್ರಲೆ.
ಅಂತಕಿ ಕಣ್ಣು ತೆರೆದು ಯಾರನ್ನೂ ನೋಡ್ಲಾರ್ದಕಿ ಸುಟ್ಕೊಂಡ ಸತ್ತಳ.
ನೋಡ್ಲಾರ್ದಕ್ಕಿ ಸತ್ತಳಲೆ.
ನಮಗ ನಮನ್ಯಾಗ ಬಿಡ್ತತಿ ಯವ್ವ ಇದು.
ಹಾ ಹೌದು.
ಇವ್ರ ಏನಂದ್ರ ಎಲ್ಲಾರು ಕೂಡಿ
ಏನಂತ ತಂಗಿ?
ಬಹುಶಃ ಅಗಸಿ ಆರ ಬೇಡಿದಂಗ ಕಾಣ್ತತಿ, ಅದಕ್ಕ ನಮ್ಮ ಗಂಡ್ರ ನಮ್ಮನ್ನ ತಂದಿ ಅಗಸ್ಯಾಗ ಆರ ಕುಡ್ಲಾಕ ನಮ್ಮ ತಂದಾರ ಯವ್ವ.
ಹೌದು ಹೌದು. ಹೌದು, ವಿಚಾರ ಮಾಡ್ತಾರು.
ಅಗಸಿ ಆರ ಬೇಡಿದಂಗ ಕಾಣ್ಲಾತೈತಿ, ಬಹುಶಃ ಅದು ಗಂಡುಳವ್ರನ್ನ ಬೇಡೈತಿ.
ಹೌದು ಹೌದು. ಹೌದಲ್ಲ.
ಅನಾಂಡ್ಲೆ ನಮ್ಮನ್ನ ಕೊಟ್ಟ ನಮ್ಮ ಗಣಸರು ಹಿಂದೆ ನಿಂತು ಮತ್ತೊಂದು ಲಗ್ನ ಮಾಡ್ಬೇಕತ್ತಾವ ಇವು ಬೈಗಿ ಬ್ಯಾನಿ ಬರ್ಲಿ ತುಕ್ಕ.
ಅಂದಾರೆ
ಹೌದು
ನಾವಲ್ಲ ಯವ್ವ,
ವಲ್ಲ ನಾವಲ್ಲ ನೀವಲ್ಲ,
ನಾವಲ್ಲ ನೀವಲ್ಲ ಹಿಂದಕ್ಕೆ ಸರಿದ್ರು.
ಹಿಂದಕ್ಕೆ ಸೇರ್ಲಕತ್ರು.
ಅಂದಾಗ
ತಮ್ಮ ಮುಂದೆ ಏನಾತ?
ಏನಾಯ್ತು ತಂಗಿ?
ಏನಾಗ್ತದ್ರಿ?
ಮುಗಳ ಮುಚ್ಚಳಿಕೆ ಬಿದ್ದ ಮಾಡಗೌದಂಗ ತಾಲೆ
ಹೌದು
ಏ ಬಂದ ಅದು ಅಗಸಿ ನಾಲ್ಕು ಕಡಿ.
ಆ
ಅವರ ಗಂಡ್ರ ಕೂತ್ರ ಕೆಳಗ ತೆಲಿಯ ಮಾಡಿ.
ಆ
ನಮ್ಮ ಪಾಪ ಮೆರಿತ ಪಾತ್ರದವ್ರ ಜೋಡಿ.
ಆ
ಏ ಮುಚ್ಚಿ ಇಟ್ಟ ಬಾಗಿಣ ನಮ್ಮದ ಬೆಚ್ಚಿ ಇಟ್ಟಂಗ ಆತ್ರಿ ಅವ್ವ.
ಹೌದು.
ಏ ಹಿಂದ ಉಳ್ದವ್ರು ಹೋಗಬ್ಯಾಡ್ರಿ ಅಗಸಿ ಕ ಹೋದ್ರ ಬತ್ತ ತಿಳಿರಿ ನಿಮ್ಮ ಜೀವಕ ದಾಡಿ.
ಗಾಡಿ ಯೋಗ ಧಾಡಿ ಆಗ ಗಾಗಿಯಾಗ.
ಈ ಗೌಡ್ರ ಕುಲಕರ್ಣಿ ಒಳಗ ಇವ್ರಿಗೆ ಯಾಕೆ ಬಂಗಾರ ಸಿಗಲಿಲ್ಲ?
ಯಾಕೆ ಸಿಗಲಿಲ್ರಿ?
ಇವ್ರು ಯಾರ ಒಳಗ ಹಾದ್ರ ಮಾಡಿದ್ದಿಲ್ಲ, ಇವ್ರ ಒಳಗ ನಾನೇ ಅನ್ನೋ ಸಂಬಂಧ ಇವ್ರಿಗೆ ಬಂಗಾರ ಸಿಗಲಿಲ್ಲ ಅಂತ ಕವಿ ಬರೆದಿಟ್ಟಾನ.
ಹಾ ಹಾ ಸ್ವಚ್ಛ ಬರ್ದಾನಲ್ರಿ
ಹೌದು
ನಾ ಅಂಬು ಅಹಂಕಾರದಿಂದ ಇವ್ರಿಗೆ ಸಿಗಲಿಲ್ಲ ಬಂಗಾರ.
ಬಂಗಾರ.
ಹೌದವ.
ಹೆಂಗ್ರಿ ಇದು ನಾಣ್ಯನ ಹಂಗೈತಿದ.
ಹೆಂಗ್ರಿ? ಹೌದು, ನಾ ಅಂತ
ಮನುಷ್ಯನಲ್ಲಿ ನಾಣ್ಯ ಬತ್ತಂದ್ರ ನಾಶ ಮಾಡೋ ಕಾಲಕ್ಕೆ ಮಾತ್ರ ಬರ್ತೈತಿ, ಅನಕತಕ ನಾಣ್ಯ ಬರಂಗಿಲ್ಲ.
ಬಂದ ಬರುದಿಲ್ಲ ಬರುದಿಲ್ಲ.
ಇವ್ರು ಏನತ್ತಿದ್ರು?
ಹೌದು ಹೌದು.
ಹೆಂಗ್ರಿ?
ಊರಾಗ ಗೌಡಿಗೆ ತಾನಿಕೆ ನಮಗೈತಿ, ನಮ್ಮ ಕೈಯಾಗ ಮಂದಿ, ನಾವು ಹಾಕಿದ ಹುಳ ದಾಟಂಗಿಲ್ಲ.
ಹೌದು, ನಮಗೆ ಅದ. ಹೌದು, ಮಂದಿ ದಾಟಂಗಿಲ್ಲ.
ನಾ ದೊಡ್ಡಕ್ಕೆ ನಾ ದೊಡ್ಡಕ್ಕೆ ಅಂದ್ರೆ ಬಂಗಾರ ನನಗ ಬರ್ತೈತಿ, ಒಳಗೆ ಹೊಕ್ಕಿತ್ತಲ್ಲ ನಾನೇ.
ಹೌದು ಹೌದು, ನಾ ಹೇಳ್ದಂಗೆ ಕೇಳ್ತಾಳ, ನಾನೇ ಹೊಕ್ಕದಲ್ರಿ.
ಇದು ನನಗೂ ಬರ್ಬೋದು, ನಿಮಗೂ ಬರ್ಬೋದು, ದೇವಾನ ದೇವತೆಯರಿಗೆ ಬಂದತ್ತಿದು.
ಹೌದು, ಬಂದದ ಬಿಟ್ಟಿಲ್ಲ ಬಿಟ್ಟಿಲ್ಲ,
ನಾನು ಅವಂಗ ನಾನೇ ಬೆನ್ನು ಬಿಟ್ಟಿಲ್ಲ, ನಾನು ಅಹಂಕಾರದಿಂದ ಮಾತ್ರ ಇವರಿಗೆ ಬಂಗಾರ ಸಿಗಲಿಲ್ಲ.
ಸಿಗಲಿಲ್ಲ ಸಿಗಲಿಲ್ಲ, ಖರೆ ಅದ.
ಏನು ನಾನು ಅಂತ ಅಹಂಕಾರ ಒಳಗೆ ಇತ್ತು ಅನಾಂಡ್ಲೆ ಇವರಿಗೆ ಬಂಗಾರ ಸಿಗಲಿಲ್ಲ.
ಹೌದು ಹೌದು, ಸಿಕ್ಕಿಲ್ಲ.
ಅದಕ್ಕೆ ತಮ್ಮ ಏನತ್ತಾರ ಮುಂದೆ?
ಹೇಳ್ರಿ, ಏನಾಗ್ತದ್ರಿ?
ಏನಂತವ?
ಬಂಗಾರ ಬಂಡಿಗೋದ ಬೆಂಕಿ ಹಚ್ಚರ್ಯವ್ ಪತ್ತಾರ ಪಾರು ಸತ್ತಳ ಆಸೆ ಮಾಡಿ
ಆ
ಈ ಮಾತ ಆಗದವ ನಮ್ಮ ಕಡಿ
ಆ
ಇದ ಉಳಿತ ಊರಾಗಿನ ಯಾರ ಕಡಿ.
ಆ
ಏ ನೀಲಾವತಿ ಒಬ್ಬಕಿ ನಿನ್ನೆ ಬಂದಿದ್ದಿಲ್ಲ.
ಹೌದು.
ಏನತ್ತಮ್ಮ ನೀಲಾವತಿ ಏನ್ ಮಾಡಿಳ ಅಚ್ಚಿ ಕಡೆ?
ಏನಾದ್ರಿ? ಹೌದು
ನೀಲಾವತಿ ಒಬ್ಬಕಿ ನಿನ್ನೆ ಬಂದಿದ್ದಿಲ್ಲ, ಅದಕ್ಕೆ ಊರೆಲ್ಲ ಓಡಿ ಹೋದ್ರ ಅಕ್ಕಿ ಕಡೆ.
ಹೌದು, ಬಂದಿದ್ದಿಲ್ಲ. ಹೌದು
ಯಾಕಂದ್ರ ಮತ್ತೆ ಕೈಕಾಲು ಕಟ್ಟಿ ಮ್ಯಾಲ ಹಾಕಿದ್ರಕಿನ.
ಹೌದು, ಮ್ಯಾಲ ಹಾಕ್ಯಾರಲ್ರಿ.
ಊರಾಗ ಎಲ್ಲ ಹೆಣ್ಮಕ್ಳು ಬಂದಿರ ಖರೆ, ನೀಲಾವತಿ ಬಂದಿದ್ದಿಲ್ಲ.
ಹೌದು, ಆಕಿ ಒಬ್ಬಾಕಿ ಬಂದಿದ್ದಿಲ್ಲ.
ಆಕೆ ಹಂಗ ಬರ್ತಾಳ, ಮ್ಯಾಲ ಕಟ್ಟಿ ಹಾಕ್ಯಾರ ಅತ್ತಿ ಮಾವ.
ಹೌದು, ಹೆಂಗ ಬರ್ತಾರೆ ಆಕಿ?
ಊರಾನ ಮಂದಿ ಎಲ್ಲ ಓಡಿ ಹೋದ್ರ ನೀಲಾವತಿ ಕಡೆ.
ಹೌದು
ಹೋದಾಗ ಏನಾಯ್ತು ತಂಗಿ?
ಮಂದಿ ಎಲ್ಲಾತ್ರು ಯಾವುದೋ ಜಂಗಮನ ಸಂಗಾಟಿಗೆ ಹಿಂಗೆ ಸೊಗಸಾಳತಿ ಇವ್ರ ಅತ್ತಿರೇ ಕೈಕಾಲು ಕಟ್ಟಿಕಿನ ಮ್ಯಾಲ ಹಾಕ್ಯಾಳ.
ಏನಂತ?
ಹೌದು
ಹೌದಲ್ಲ?
ಊರ ಮಂದಿ ಎಲ್ಲ ಈಕೆ ಅಪವಾದ ಹೊರಸಲಾತ್ಯಾರ.
ಹೌದು,
ನಮಗರೇ ಅಗಸಿ ಬಾಗಿಲು ಕೆಲಸ ಕೊಡುವಲ್ದು.
ಹೌದು
ಖರೆ ಐತಿ.
ನೀಲಾವತಿ ಹೆಂಗ ತೆಗಿತಾಳ ಈಕಿನ, ಈಕಿನ ನೋಡ್ಬೇಕಲ್ಲ ಹೋಗಿ.
ಹೌದು
ಹೌದು ಹೌದ್ರಲ್ಲೇ.
ಬಂಗಾರ ಬಂಡಿಗೋದ ಬೆಂಕಿ ಹಚ್ಚರ
ಹೌದು,
ಪತ್ತಾರ ಪಾರು ಸತ್ತಳ ಆಸೆ ಮಾಡಿ
ಮಾಡಿ ಆ
ಈ ಮಾತ ಆಗದವ ನಮ್ಮ ಕಡಿ.
ಆ
ಇದು ಉಳಿತ ಊರಾಗಿನ ಯಾರ ಕಡಿ.
ಆ
ಏ ನೀಲಾವತಿ ಒಬ್ಬಕಿ ನಿನ್ನೆ ಬಂದಿದ್ದಿಲ್ಲ.
ಹೌದಲ್ಲ?
ಏ ಊರೆಲ್ಲ ಓಡಿ ಹೋದ್ರ ಅಕ್ಕಿ ಕ ಅಗಸಿ ಬಾಗ್ಲ ತೆರೆದು ನೀಲಾವತಿ
ಆಕೆ ಗಾಡಿ ನಾಡಿ ಗಾಡಿ ಗಿಯಾಗ ಗಾಗಿಯಾಗ
ಅಗಸಿ ಬಾಗ್ಲ ತೆರೆದು ನೀಲಾವತಿ
ಗಾಡಿ ಗಿಯಾಗ ಗಾಗಿಯಾಗ
ಗರತಿ ನೀಲಾವತಿ ಆರ್ತಿ ಮಾಡಿಕೊಂಡು
ಏನ್ ಮಾಡ್ತಾಳ ತಾಯಿ?
ಕಂಬಳ ಕೋರಿ ಉಟ್ಟಾಳ ಮಡಿ
ಮಾಡಿ ಆ
ನಡುವೂರಂದ ನಡೆದಾಳು ಶರಣ ಮಾಡಿ.
ಆ
ಜನ ನೋಡತಾರ ಏರಿ ಗ್ವಾಡಿ ಹುಡಿ.
ಮಾಡಿ ಆ
ಏ ಅಗಸಿಗೆ ಕಾಲ ಬಿದ್ದ ಕೈಯ ಹಚ್ಚಿದಾಳು. ಏ ಹಸ್ತ ರೇಗ ಅಗಸಿಗೆ ಮೋ ಶರಣ ಮಾಡ್ಲ ಬಾಗ್ಲ ತೆರೆದು ನಾಲ್ಕು.
ಗಾಡಿ ನಾಲ್ಕು ಕಡಿಗೆಯಾಗ ಗಿಯಾಗ
ಶರಣ ಮಾಡ್ಲೋ ಬಾಗ್ಲ ತೆರೆದು ನಾಲ್ಕು ಕಡಿ.
ನಾಲ್ಕು ಕಡಿಗೆಯಾಗ ಗಾಗಿಯಾಗ.
ಏನ ತಮ್ಮ, ಯಾವ ನೀಲಾವತಿ ಕಂಬಳಿ ಕೋರಿ ಉಟ್ಟುಕೊಂಡ ನಡು ಊರಾಂದ ನಡೆದಳು.
ಏನಾಯ್ತು ತಂಗಿ? ಹೌದು.
ಊರು ಮಂದಿ ಗಾಬರಿ ಆದ್ರು.
ಅವಾಗ ಏನಾಯ್ತು ತಂಗಿ?
ಹೌದು, ಹೆಂಗ್ರಿ?
ಇವರ ಮಕ್ಕಿ ಇವ್ರ ಅತ್ತಿರೇ ಈಕಿ ಇಂಥದಗದ ಮಾಡ್ಯಾಳ ತೇಳಿ ಮ್ಯಾಲ ಜೋತ್ ಹಾಕ್ಯಾಳ.
ಹೌದು,
ಹೌದು
ಇಕ್ಕಿರೇ ಸೀರೆ ಉಟ್ಕೊಂಡ ಸೀರೆ ತೆಗೆದ ಕಂಬಳಿ ಕೋರಿ ಉಟ್ಕೊಂಡು ಬರ್ಲಾಕತ್ಯಾಳ.
ಬರ್ಲಾಕತ್ತಾಳು.
ಹೌದು ಹೌದು
ನಮ್ಮಂಥವ್ರಿಗೆ ತೆರೆದಿಲ್ಲ ಅಂದ್ರೆ ಇಕ್ಕಿ ಇಂಥದೆಲ್ಲ ಮಾಡ್ಯಾಳ, ಇಕ್ಕಿಗೆ ಹೆಂಗೆ ತೆರಿತದ?
ಹೆಂಗ ತೆರಿತದ ಅವರು?
ಊರಾನ ಮಂದೆಲ್ಲ ಮುಕ್ಕುರಿ ನೋಡ್ತಿದ್ರು. ಗ್ವಾಡಿ ಮ್ಯಾಲೆ ಏರೇರಿ ದೊಡ್ಡ ದೊಡ್ಡ ಸ್ಲಾಪದ ಮನಿ ಹತ್ತಿ ಹಳಿ ಗ್ವಾಡಿ ಮ್ಯಾಲ ಎತ್ತು ಆ ಕಡೆ ಈ ಕಡೆ ಊರ್ ಜನ ಎಲ್ಲ ನೋಡ್ಲಕೈತ.
ಹೌದು, ಗೋಡಿ ಮೇಲೆ ಏನ್ ನೋಡ್ತೀರಿ? ಹೌದು, ನೋಡ್ಲಕತ್ತು.
ನೀಲಾವತಿ ಬಂದಳು, ಮೊದಲ ಅಗಸಿಗೆ ಕಾಲು ಬಿದ್ದಳು.
ಏನ್ ಮಾಡ್ತಾಳೆ? ಹೌದು, ನಮಸ್ಕಾರ ಮಾಡ್ತಾಳೆ.
ನಮಸ್ಕಾರ ಮಾಡಿಳ. ಕೂಡಿದಂಥ ಮೊದಲಿಗೆ ಮಂದಿಗೆ ನಮಸ್ಕಾರ ಮಾಡಿ ಭಕ್ತಿದಿಂದ ತನ್ನ ಹಸ್ತ ಹೋದ ಕೀಲಿ ಮ್ಯಾಲ ಇಟ್ಟಳು.
ಮಾಡ್ಯಾಳ. ಎಟ್ಟಾಗ
ಹಸ್ತರಿಯಾಗಿ ಯಾವಾಗ ಬೆಂಕಿ ಕೆಂಡದ ಕೀಲಿ ಮ್ಯಾಲ ಮುಟ್ಟಿತಲ, ಒಂದ ಪೆಟ್ಟಿಗೆ ಸಿಡ್ಲ ಬಡ್ದಂಗೆ ಕಟ್ಟ ಕಡಲತ್ತ ನಾಲ್ಕು ಅಗಸಿ ಬಾಕಲ ಕೀಲಿ ಓಪನ್ ಆಗಿ ನಿಂತು ಬಿಟ್ಟು ಶಿವ ಪಾರ್ವತಿ ಧನ್ಯ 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 ಅಂದ್ರು.
ಮಟ್ಟಿತು. ಫುಲ್ಲ ಆಯ್ತು, ಫುಲ್ಲ ಆಯ್ತು. ಹೌದು ಹೌದು, ಹಾ ಹಾ,
ಅವಾಗಂದ್ರು, ನೀಲಾವತಿ ನಾವು ಸಾಕ್ಷಾತ್ ಶಿವ ಪಾರ್ವತಿನ ಹೌದವ, ನಿನ್ನ ಮ್ಯಾಲ ಅಪವಾದ ಬಂದಿತ್ತು, ನಿನ್ನ ಅಪವಾದ ತೆಗಿಲಾಕ ನಾವು ಈ ಗ್ರಾಮಕ್ಕೆ ಬಂದ ನಿನ್ನ ಬದ್ದಲು ಇಳಿಬೇಕಾಗಿತ್ತಿವ.
ಹೌದು ಹೌದು, ಇಳಿಬೇಕಾಯ್ತವ.
ತನ್ನ ಅಸಲಿ ರೂಪದೊಳಗೆ ಬಂದ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಆಕಿ ನೀಲಾವತಿ ಉಡಿಯಾಗಿಟ್ಟು ಹೋದ್ರು ಅವ್ರು.
ಬಂದು ಹೋಗಿಬಿಟ್ರು ಹೋಗಿಬಿಟ್ರು. ಹೌದು ಹೌದು,
ಯಾವಾಗ ಆಕಿ ಉಡಿಯಾಗಿಟ್ರು, ಅತ್ತಿ ಮಾವ ಓಡಿ ಬಂದ್ರ.
ಹೌದು.
ನೀಲಾವತಿ ಅತ್ತಿ ಮಾವ
ಹಾ,
ಹಾ ಬಂದ್ರಲ್ಲ ಓಡಿ.
ಹೆಂಗ ಬಂದ್ರ?
ಹೆಂಗ್ ತಂಗಿ?
ಹೆಂಗ್ರಿ?
ಅನ್ಯಾಯ ಇಲ್ಲದ ಅಪವಾದಿಟ್ಟು ತಪ್ಪು ನಮ್ಮ ಕಡೆ ಆಗೈತೆ ಅಂತ ಹೇಳಿ ಬಾಯಾಗ ಮಣ್ಣು ಹಾಕೊಂಡು ಗಲ್ಲ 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 ಬಡ್ಕೊಂಡು ಸೊಸಿ ಕಾಲು ಬಿದ್ರು.
ಹೌದ,
ಕಾಲು ಬಿದ್ರು, ಕಾಲು ಬಿದ್ರು. ಹೌದು,
ಖರೆ ಐತ್ಲ.
ಅವರು ಅಂತ ಶಿವಶರಣರ್ಯಾಗಿ ಹೋಗ್ಯಾರ.
ಆಗಿ ಹೋಗಿರಿ ಅಂದ್ರೆ ಉಳಿಬೇಕಾಗ್ಯದ.
ನೀಲಾವತಿ ಅತ್ತಿ ಮಾವ ಸಾಗಿ ಬಂದ್ರ ಶರಣಗ,
ಗಾತಿ ಶರಣಗಾತಿ ಬಂದಾರು ಶರಣಗಾತಿ. ಹಾ
ಅನ್ಯಾಯ ಇಲ್ಲದ ಅಪವಾದಿಟ್ಟ ತಪ್ಪ ನಮ್ಮ ಕಡೆ ಆಗೇ.
ಆಗೇತಿ ಆಗೆ ಆಗ ಗಾಗಿ ಆಗ.
ನೀಲಾವತಿ ಬಾಲೆ ಮಾಡಿದ ಕತ್ತಿ ಇಲ್ಲಿಗೆ
ಎಲೆಗೆ ಮೊಗದ
ಮೊಗದಾತಿ ಮೊಗದ ಎಲ್ಲಿಗೆ ಮೊಗದಾತಿ. ಹಾ
ಪರ್ವತಗಿರಿಯಂಗ ಬಾಳಿಗೇರಿ ಕೀರ್ತಿ ಸಾರ್ತತಿ.
ಸಾರಥಿ ಆಗೆ ಆಗ ಗಾಗಿ ಆಗ.
ಮುದ್ರ ಮುಟ್ಟಿದಂಗ ಗುರು ಎದ್ರ ಇರಬೇ.
ಬೇಗ ಹೌದವ್ವ.
ಏ ಸದಾ ಬರ್ತಾನ ನಮ್ಮ ಸ್ವಪ್ನದಾಗ.
ಸ್ವಪ್ನದಾಗ ಆ
ಸಾಯಾದೋ ಸಿದ್ರಾಂಬೈರಿ ಅಪ್ಪಣ್ಣಗ
ಆ
ಜಾಹೀರಾತ ಬಾಳಿಗೇರಿ ನಾಡಾಗ.
ಆ
ಏ ಪತಿವ್ರತ ನಿಲವತಿ ಭಕ್ತಿ
ಭಕ್ತಿ ಇತ್ತು ಏ ಬೇಡ ಬಂಗಾರ ಪಾರ್ವತಿ ಲಕ್ಷ್ಮಿ ಸೋಭದ್ರಂಗ ಗಿಯಗ ಗಾಗಿಯಗ ಗಿಯ ಆ.
ಬೇಡಿ ಬೇಕಾರಿ ಬಡವರ ಮ್ಯಾಗ ಪಾರ್ವತಿ ಲಕ್ಷ್ಮಿ ಸೌಭದ್ರ.